Hello ಸ್ನೇಹಿತರೆ, ಹೇಗಿದ್ದೀರಾ ಎಲ್ಲರೂ? ರುಚಿ ರುಚಿಯಾದ ಗರಿ ಗರಿಯಾದ ಮಸಾಲೆ ದೋಸೆ ನೋಡಿದ ತಕ್ಷಣ ತಿನ್ನಬೇಕು ಅಂತ ಯಾರಿಗೆ ತಾನೇ ಇಷ್ಟ ಆಗೋದಿಲ್ಲ. ಮಕ್ಕಳಿಂದ ದೊಡ್ಡೋರ್ ತನಕನೂ ಮಸಾಲೆ ದೋಸೆನ ಇಷ್ಟಪಡದೇ ಇರೋರೇ ಇಲ್ಲ. ಈ ವಿಡಿಯೋದಲ್ಲಿ ದೋಸೆಯ ಬ್ಯಾಟರ್ಗೆ ಯಾವ ಎರಡು ಸೀಕ್ರೆಟ್ ಇಂಗ್ರೀಡಿಯೆಂಟ್ಸ್ನ ಹಾಕೋದ್ರಿಂದ ಹೋಟೆಲ್ ಸ್ಟೈಲ್ನಲ್ಲಿ ಮಾಡೋ ಥರ ಗರಿಗರಿಯಾದ ಮಸಾಲೆ ದೋಸೆನ ಮಾಡ್ಕೋಬೋದು ಅನ್ನೋದನ್ನ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ನೋಡಿ, ನಾನು ನಿನ್ನೆ ನೆನೆಸಿಟ್ಕೊಂಡು ರುಬ್ಬಿರೋಂಥ ಅಕ್ಕಿ ಉದ್ದಿನ ಬೇಳೆ ಹಿಟ್ಟು. ಸೊ ಇದೇ ಹಿಟ್ಟಿಗೆ ನಾನಿವಾಗ ಎರಡು ಸೀಕ್ರೆಟ್ ಇಂಗ್ರೀಡಿಯೆಂಟ್ಸ್ನ ಹಾಕ್ತಾ ಇದ್ದೀನಿ. ಇವೆರಡನ್ನ ಹಾಕೋದ್ರಿಂದ ದೋಸೆ ಗರಿಗರಿಯಾಗಿ ಆಗತ್ತೆ. ಇಲ್ಲಿ ನಾನು ಎರಡು ಸ್ಪೂನ್ ಮೈದಾ ಹಿಟ್ಟನ್ನು ಸೇರಿಸ್ಕೊತಾ ಇದ್ದೀನಿ, ಹಾಗೆ ಎರಡು ಸ್ಪೂನ್ ಚಿರೋಟಿ ರವೆನ ಸೇರಿಸ್ಕೊತಾ ಇದ್ದೀನಿ. ಬೆಳಗ್ಗೆ ಎದ್ದು ಇನ್ನೇನು ದೋಸೆ ಹಾಕ್ತೀರಾ ಅನ್ನೋ ಅಂಥ ಟೈಮಲ್ಲಿ ಎರಡು ಸ್ಪೂನ್ ಮೈದಾ ಹಿಟ್ಟು, ಎರಡು ಸ್ಪೂನ್ ಚಿರೋಟಿ ರವೆನ ಹಾಕಿ ನೀಟಾಗಿ ಇದನ್ನು ಮಿಕ್ಸ್ ಮಾಡ್ಕೋಬೇಕು. ಚಿರೋಟಿ ರವೆನ ಹಾಕೋದ್ರಿಂದ ದೋಸೆ ತುಂಬಾ ಗರಿ ಗರಿಯಾಗಿ ಬರುತ್ತೆ ಮತ್ತು ಕಲ್ಲರ್ ಕೂಡ ಬರುತ್ತೆ. ಹಾಗೇನೇ ಮೈದಾ ಹಿಟ್ಟನ್ನು ಸೇರಿಸೋದ್ರಿಂದ ಹಿಟ್ಟು ತುಂಬಾ ಸ್ಮೂತಾಗಿ ಈಸಿಯಾಗಿ ಸ್ಪ್ರೆಡ್ ಆಗೋದಕ್ಕೆ ಅನುಕೂಲ ಆಗುತ್ತೆ. ಈ ಎರಡು ಸೀಕ್ರೆಟ್ ಟಿಪ್ಸ್ನ ಎಲ್ಲ ಹೋಟೆಲ್ಗಳಲ್ಲೂ ಮಿಸ್ ಮಾಡ್ದೇನೆ ಫಾಲೋ ಮಾಡ್ತಾರೆ. ಸೊ ನೀವು ಕೂಡ ಟ್ರೈ ಮಾಡಿ, ಖಂಡಿತ ನಿಮ್ಮ ದೋಸೆ ಕೂಡ ಮಸಾಲೆ ದೋಸೆ ಥರನೇ ರೆಡಿ ಆಗುತ್ತೆ. ಹಿಟ್ಟನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಂಡ್ಮೇಲೆ ಹಿಟ್ಟಿನ ಹದನ ನೋಡಿಕೊಂಡು ಒಂದು ಅರ್ಧ ಗ್ಲಾಸ್ನಷ್ಟು ನೀರನ್ನ ಸೇರಿಸಿ ಚೆನ್ನಾಗಿ ಮತ್ತೆ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಮತ್ತು ಚಿರೋಟಿ ರವೆ ಮೈದಾನ ಸೇರಿಸಿರೋದ್ರಿಂದ ಸ್ವಲ್ಪ ಉಪ್ಪನ್ನು ಕೂಡ ಎಕ್ಸ್ಟ್ರಾ ನಾನು ಆ್ಯಡ್ ಮಾಡ್ಕೋತಾ ಇದ್ದೀನಿ. ಸೊ ಈಗ ನಮ್ಮ ದೋಸಾ ಬ್ಯಾಟರ್ ಪರ್ಫೆಕ್ಟಾಗಿ ರೆಡಿಯಾಗಿದೆ. ಸೆಕೆಂಡ್ ಪಾಯಿಂಟ್ ಏನು ಅಂತ ಅಂದರೆ, ಇಲ್ಲಿ ನಮಗೆ ದೋಸೆ ಮಾಡೋದಕ್ಕೆ ಕಾವಲಿನ ನಾವು ನೀಟಾಗಿ ಹದ ಮಾಡ್ಕೋಬೇಕು. ಸೊ ಈಗ ಕಾವಲಿನ ಹದ ಮಾಡ್ಕೊಳ್ಳೋದಕ್ಕೆ ಸ್ವಲ್ಪ ಎಣ್ಣೆನ ಹಾಕಿ ನೀಟಾಗಿ ಸ್ಪೂನಲ್ಲಿ ಎಣ್ಣೆನ ಕಾವಲಿ ಪೂರ್ತಿಯಾಗಿ ಸ್ಪ್ರೆಡ್ ಮಾಡ್ಕೋತಾ ಇದ್ದೀನಿ. ಈ ರೀತಿ ಮಾಡ್ಕೊಂಡ್ಮೇಲೆ ಒಂದು ವೈಟ್ ಬಟ್ಟೆಯಿಂದ ನೀಟಾಗಿ ಎಣ್ಣೆನ ಕಾವಲಿ ಪೂರ್ತಿಯಾಗಿ ನಾನು ಒರೆಸ್ಕೋತಾ ಇದ್ದೀನಿ. ಸಣ್ಣ ಉರಿನಲ್ಲಿ ಇಟ್ಕೊಂಡು ಕಾವಲಿನ ಬಿಸಿ ಮಾಡಿಕೊಂಡು ಈ ರೀತಿಯಾಗಿ ಎಣ್ಣೆನ ಹಾಕಿ ಅದಾದಮೇಲೆ ಒಂದು ರೌಂಡು ಬಟ್ಟೆಯಿಂದ ಒರೆಸ್ಕೊಂಡ್ಬಿಟ್ಟು ಸ್ವಲ್ಪ ನೀರನ್ನು ಹಾಕಿದ್ರೆ ನಮಗೆ ಕಾವಲಿ ಕೂಡ ರೆಡಿ ಆಗುತ್ತೆ. ಸೊ ನಾನೀಗ ಸ್ವಲ್ಪ ನೀರನ್ನ ಹಾಕಿ ಅದನ್ನು ಕೂಡ ನೀಟಾಗಿ ಒಂದು ವೈಟ್ ಬಟ್ಟೆಯಿಂದ ಒರೆಸ್ಕೊತಾ ಇದ್ದೀನಿ. ನೋಡಿ, ಇಲ್ಲಿ ಇದಿಷ್ಟು ಮಾಡೋ ತನಕನೂ ಒಲೆನ ನಾನು ಸಣ್ಣೂರಿನಲ್ಲೇ ಇಟ್ಕೊಂಡಿದ್ದೀನಿ. ಈಗ ನಾವು ರೆಡಿ ಮಾಡ್ಕೊಂಡಿರೋಂಥ ದೋಸೆ ಬ್ಯಾಟರ್ನ ಹಾಕ್ತಾ ಇದ್ದೀನಿ. ನೋಡಿ, ಎಷ್ಟು ಸ್ಮೂತಾಗಿ ದೋಸೆ ಸ್ಪ್ರೆಡ್ ಆಗ್ತಾ ಇದೆ ಅಂತ ಅಂದರೆ, ಆ್ಯಸ್ ಯೂಶುವಲ್ ನೀವು ಹೋಟೆಲ್ ದೋಸೆ ಹೇಗೆ ಮಾಡ್ತಾ ಇದ್ದಾರೋ ಅದೇ ರೀತಿನಲ್ಲೇ ಆಗ್ತಾ ಇದೆ. ದೋಸೆ ಕಾವಲಿನ ಸರಿಯಾಗಿ ಹದ ಮಾಡಿಕೊಂಡ್ರೆ ನಿಮಗೆ ದೋಸೆ ಎಲ್ಲೂ ಕಚ್ಕೊಳ್ಳೋದಿಲ್ಲ, ಈಸಿಯಾಗಿ ನೀವು ದೋಸೆನ ತೆಕ್ಕೋಬಹುದು ಮತ್ತು ಗರಿ ಗರಿಯಾಗಿ ಕ್ರಿಸ್ಪಿಯಾಗಿ ದೋಸೆ ಏಳುತ್ತೆ. ಸೊ ನೋಡ್ತಾ ಇದ್ದೀರಾ ಇಲ್ಲಿ ಎಷ್ಟು ಚೆನ್ನಾಗಿ ದೋಸೆ ಆಗ್ತಾ ಇದೆ ಅಂತ ಅಂದ್ಬಿಟ್ಟು. ಇದಕ್ಕೆ ನೆನೆ ನಾನು ಆಲೂಗೆಡ್ಡೆ ಪಲ್ಯನ ಹಾಕೋತಾ ಇದ್ದೀನಿ. ಬೇಕಾದವರು ಇದಕ್ಕೆ ಕೆಂಪು ಚಟ್ನಿನ ಕೂಡ ಹಾಕೋಬೋದು. ಸೊ ನೋಡಿ, ಸ್ವಲ್ಪನೂ ಕಷ್ಟ ಇಲ್ದೇನೆ ಕಾವಲಿಯಿಂದ ಹೇಗೆ ನಮಗೆ ದೋಸೆ ಎದ್ದು ಬರ್ತಾ ಇದೆ ಅಂತ ಹೇಳಿ. ವಿಡಿಯೋ ಇಷ್ಟ ಆದರೆ ಮಿಸ್ ಮಾಡ್ದೇನೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. Thank you for watching. See you in the next video. Take care and bye bye.